ನಮ್ಮ ಅಣ್ಣ ಇಲ್ಲ ಅಂದ್ರೆ ನಾನೇ ಜೋಪಾನ ಮಾಡ್ತಿದ್ದೆ ಅದನ್ನ. ಅದಕ್ಕೆ ಮೇವಾತು, ಮುಸುರೆ ಆತು, ಅದಕ್ಕೆ ಮೇವು ತಿನ್ಸೋದಾತು, ಆಮೇಲೆ ಕಡೆ ಮೈ ತೊಳೆಯೋದಾತು, ಎಲ್ಲ ನಾನೇ ಮಾಡ್ತಿದ್ದೆ. ಅದು ಒಂಥರ ಮಗು ಥರನೇ ಇತ್ತು ನಮ್ಮ ಮನೆಯಲ್ಲಿ. ಅದು ಈಗ ದೂರ ಆಗಿದ್ದು ಜಗ್ಗ ನೋವು ಆಗ್ತಾ ಇದೆ.
ಮಾತಾಡ ಮಾತಾಡ ಮಾತಾಡ.
ಸಣ್ಣ ಮಕ್ಳು ಮುಟ್ಟಿದ್ರೆ ಏನು ಮಾಡ್ತಿದ್ದಿಲ್ಲ. ನಮ್ಮ ಅಕ್ಕನ ಮಗ ಸುತ್ತಿಗೆ ಅವ್ನು ಮುಟ್ಬಿಟ್ಟು ಹಾಕ್ತಿದ್ದ. ಈಗ ಹತ್ತು ದಿನ ಆತದ ಮಕ್ಕೊಂಡು, ಆದ್ರೂ ಬಿಡ್ತಾ ಇದ್ದಿದ್ದಿಲ್ಲ.
ಎಷ್ಟು ವರ್ಷ ಆಯ್ತು ರೀ ಕರ ಅಂತಂದು?
ಇಲ್ಲಿ ಬಂದು ಹನ್ನೊಂದು ವರ್ಷ ಆಯ್ತು.
ಹ್ಞೂ.
ಅದು ಹಬ್ಬಕ್ಕೆ ಹೋದ ಅಂದ್ರೆ ಅದನ್ನ ಯಾರು ಮುಟ್ತಾನೆ ಇರ್ಲಿಲ್ಲ. ಇಲ್ಲಿ ಮನೆಗೆ ಬಂದ್ರು ಯಾರು ಗಂಡ್ಮಕ್ಳು ಸತ್ಗೆನೂ ಮುಟ್ಟಿಸ್ತಾ ಇರ್ಲಿಲ್ಲ. ಆದ್ರೆ ಹೆಣ್ಮಕ್ಳು ಮುಟ್ಟಿದ್ರು ಏನು ಮಾಡ್ತಿದ್ದಿಲ್ಲ. ವಯಸ್ಸಾದವರು ಚಿಕ್ಕರು ಯಾರೇ ಮುಟ್ಟಿದ್ರು ಏನು ಮಾಡ್ತಾ ಇರ್ಲಿಲ್ಲ.
ಮಕ್ಳು ಸಣ್ಣ ಸಣ್ಣ ಮಕ್ಕಳು ಇದು ಮಾಡ್ತಿದ್ರಿ?
ಮುಟ್ತಿದ್ರಿ.
ಹಾಂ ಹಾಂ
ಅದು ನಮ್ಮ ಅಕ್ಕನ ಮಗನ ಮೇವು ಹಾಕ್ತಿದ್ದಾರೆ.
ಹಾಂ ಹಾಂ.
ಇಲ್ಲೇ ಇದಾನ್ರಿ.
ಹ್ಞೂ ಹ್ಞೂ. ಏನೇನು ಪ್ರೈಸ್ ತಂದಿತ್ರಿ ಅಕ್ಕಾರ?
ತಂದೈತ್ರಿ ಬಂಗಾರ ಬೆಳ್ಳಿ.
ಹ್ಞೂ
ಬ ನಮ್ಮ ಅಣ್ಣನ ಎರಡು ಬೈಕ್ ತೊಗೊಂಡನ್ರಿ.
ಹ್ಞೂ
ಆಮೇಲೆ ನಮ್ಮ ಇನ್ನೊಬ್ಬ ಅಣ್ಣ ಬೆಳ್ಳಿ ತೊಗೊಂಡಾನ.
ಹ್ಞೂ.
ಆಮೇಲೆ ಕಡೆ ಫ್ರಿಜ್, ವಾಷಿಂಗ್ ಮಿಷನ್, ಇದು ಫ್ರಿಜ್, ಟ್ರೆಜರಿ ಎಲ್ಲ ಬಂದವ್ರಿ, ಚಕ್ಡಿ.
ಏನೇನು ಹಾಕಿ ಮೇಯಿಸ್ತಿದ್ರಿ ಅಕ್ಕಾರ ಅದಕ್ಕೆ?
ಅದಕ್ಕೆ ಐಟಮ್ಸ್ ಭಾಳ ಇದ್ವು ಬಿಡ್ರಿ.
ಹಾಂ.
ಅದು ಗೆಣಸು, ಕುಚ್ಚಿದ ಗೆಣಸು, ಆಮೇಲೆ ಜೋಳ ಕುಚ್ಚಿಡ್ತಿದ್ರು.
ಹ್ಞೂ.
ಅದಕ್ಕೆ ಮತ್ತೆ ಹಾಲು, ತತ್ತಿ, ಅದೊಂಥರ ಮಗು ಥರನೂ ನೋಡ್ಕೊಂಡಿದ್ರಿ ಅದನ್ನ.
ಈಗ ಮನುಷ್ಯರಿಗಿಂತ ಜಾಸ್ತಿ ಹಾಕಿ ಇದು.
ಹಾಂ, ಅದು ಎಲ್ಲರೂ ಇವಾಗ ಆರಾಮಿಲ್ಲ ಅಂತಂದು ಹತ್ತು ದಿನ ಆತ್ರಿ. ಎಳ್ನೀರು, ಸೇಬು ಹಣ್ಣು, ಬಾಳೆಹಣ್ಣು ಡೈಲಿ ಹಂಗೆ ಅದು ಸ ಒಂಥರ ಇದು ಇದ್ದಂಗೆ ಇತ್ತು ರೀ ಅದಕ್ಕೆ.
ಹ್ಞೂ. ಯಾವಾಗ ನಿನ್ನೆ ರಾತ್ರಿ ಇದಾಯ್ತು ರೀ?
ನಿನ್ನೆ ಸಂಜೆ ಐದೂವರೆ, ಐದು ಐವತ್ತಕ್ಕೆ ತೀರ್ಕೊಂಡ್ರು.
ನಿಮ್ಮ ಹೆಸರು?
ಮತ್ತೆ
ಅವನು ಮುಡ್ತಿದ್ದಾರೆ.
ಹಾಂ, ಅವನ ಮುಟ್ತದ್ರಿ, ಅವನ್ನ ಈಗ ಹೇಳಿದ್ರಿ.
ಹ್ಞೂ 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 ಹ್ಞೂ. ಇವ ತಿಂತಿದ್ದಿಲ್ಲ.
ತಿನ್ನಕ.
ಚರ್ಮದ ರಾಕ್ಷಸ ಅಂತ ಹೇಳಿ ಸರ್, ತಮಿಳ್ನಾಡಿಂದ ತೊಗೊಂಬಂದಿರೋ ಹೋರಿದು ಹುಕ್ ಅಂತ ಹೇಳಿ ತೊಗೊಂಬಂದಿದ್ವಿ ಹುಡುಗರೆಲ್ಲ ಸೇರ್ಕೊಂಡು. ಇದು ನಾವು ತಗೊಂಡ್ಬಂದು ಸುಮಾರು ಹನ್ನೊಂದು ವರ್ಷ ಆಯ್ತು ಕೆರ್ಮತ್ತಳ್ಳಿ ಗ್ರಾಮಕ್ಕೆ ಬಂದು. ಇದು ಬಂದ ದಿನಾನ ಇದ್ರ ಬರ್ಡೇ ಅಂತ ಹೇಳಿ ಇಡೀ ಕರ್ನಾಟಕದಿಂದ ಅಭಿಮಾನಿಗಳು ಬಂದು ಬರ್ಡೇ ಮಾಡ್ತಾರೆ. ಅದು ಅಕ್ಟೋಬರ್ ಆರನೇ ತಾರೀಕು. ಮತ್ತು ಎಲ್ಲ ಬ್ಲಡ್ ಕ್ಯಾಂಪು, ಆಮೇಲೆ ಊರಿಗೆಲ್ಲ ಊಟ, ಊರು ತುಂಬ ಹಬ್ಬ ವಾತಾವರಣ ಇರುತ್ತೆ. ಇದು ಹಬ್ಬಕ್ಕೆ ಹೋದಂಥ ಎಲ್ಲ ಜಿಲ್ಲೆಗಳೇ ಎಲ್ಲ ಹಬ್ಬಗಳಲ್ಲಿ ಬಹುಮಾನ ತಗೊಂಡ್ ಬಂದೈತಿ. ಎಷ್ಟೋ ಬಂಪರ್ ಬಹುಮಾನ ಅಂತೇಳಿ ಬೈಕು, ಬಂಗಾರ, ಬೆಳ್ಳಿ ಮತ್ತು ಮನೆ ಉಪಕರಣಗಳು, ಕೃಷಿ ಉಪಕರಣಗಳು, ಈ ಥರ ಎಲ್ಲ ಬಹುಮಾನಗಳನ್ನು ತುಂಬ ತಗೊಂಡ್ಬಂದು ತುಂಬ ಫೇಮಸ್ ಆಗಿ ಇವಾಗ ಹನ್ನೊಂದು ವರ್ಷ ಆಗಿ ವಯಸ್ಸಹಜವಾಗಿ ಓವರ್ ಡೆತ್ ಆದ ಕಾರಣ ಇವತ್ತು ನಿನ್ನೆ ಸಾಯಂಕಾಲ ಹೋರಿ ನಿಧನ ಹೊಂದಿತ್ತು. ಇವತ್ತು ಅಭಿಮಾನಿಗಳು ಬೇರೆ ಕಡೆಯಿಂದ ದೂರದಿಂದ ಬರೋ ಕಾರಣವಾಗಿ ಇವತ್ತು ಅಂತ್ಯಕ್ರಿಯೆಯನ್ನು ಏರ್ಪಡಿಸಲಾಗಿದೆ.
ಈಗ ಬ್ಲಡ್ ಕ್ಯಾಂಪ್ ಮಾಡಿದ್ರೆ ಎಷ್ಟು ಜನ ಇದನ್ನ ಮಾಡ್ತಿದ್ರು ಒಂದಿನ?
ಸರ್, ಪ್ರತಿ ವರ್ಷನೂ ಬ್ಲಡ್ ಕ್ಯಾಂಪ್ ಮಿನಿಮಮ್ ನೂರ ಐವತ್ತು ಪ್ಲಸ್ ಆಗಿದೆ ಸರ್ ಪ್ರತಿ ಇಯರ್.
ಹಾಂ ಹಾಂ
ಪ್ರತಿ ವರ್ಷನೂ ಸರ್ಕಾರಿ ಬ್ಲಡ್ ಬ್ಯಾಂಕಿಗೆ ಡೊನೇಟ್ ಮಾಡ್ತಾರೆ.
ಹ್ಞೂ ಹ್ಞೂ ಈಗ ಅದ ಎಲ್ಲೆಲ್ಲಿ ಭಾಗವಹಿಸಿತ್ತು?
ತುಂಬ ಶಿವಮೊಗ್ಗ ಜಿಲ್ಲೆ, ಹಾವೇರಿ ಜಿಲ್ಲೆ, ಶಿರಸಿ ಈ ಕಡೆ ಎಲ್ಲ ತುಂಬ ಹಬ್ಬಗಳನ್ನು ಮಾಡಿದ್ದಾರೆ ಕರ್ನಾಟಕದಲ್ಲಿ.
ಹಾಂ
ಶಿಕಾರಿಪುರ, ಸವಣೂರು ಎಲ್ಲ ತುಂಬ ಕಡೆ ಬಹುಮಾನ ಮಾಡಿ ಮತ್ತು ಬೈಕು, ಬಂಗಾರ ಈ ಥರ ತುಂಬ ಬಹುಮಾನ ಎಲ್ಲಿ ಬಹುಮಾನ ಹೋದಲ್ಲೆಲ್ಲ ಬಹುಮಾನ ತೊಗೊಂಡು ಬಂದಿದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ.
ಏ ನೀ ಸ್ವಲ್ಪ ಕುಂದಿರ್ತೀಯ ನೋಡ ಬಾಕಿಟ್ ಬಂದಾಗ.
ನಮ್ಮ ಮನೆಗೆಲ್ಲ ಹಬ್ಬ ಬಂದಾಗ ರೆಡಿ ಮಾಡ್ಕೊಂಡ್ ಬರ್ತಿದ್ವಿ, ಪೂಜೆ ಮಾಡಿ ಏನಾದ್ರು ತಿನ್ನಿಸಿ ಕಳಿಸ್ತಿದ್ವಿ.
ಹ್ಞೂ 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 ಹ್ಞೂ
ಒಂಥರ ಮಗು ಥರ, ಯಾ ಸಣ್ಣ ಹುಡ್ರು ಅವ್ರ ಮ್ಯಾಲ ಹತ್ತಿದ್ರು ಏನು ಮಾಡ್ತಿರ್ಲಿಲ್ಲ, ಹಂಗೆ ಸುಮ್ಮನೆ ನಿಲ್ಲೋದು, ಆ ಥರ ಎಲ್ಲ ಚೆನ್ನಾಗಿ.
ಹ್ಞೂ ನೀವು ಏನೇನು ತಿನ್ನಿಸ್ತಿದ್ರಿ ಇದಕ್ಕೆ?
ಅದಕ್ಕೆ ನಾವು ಏನ್ ಮಾಡ ಅದೇನ್ ಕೊಟ್ರು ಬಾಳೆಹಣ್ಣು ಎಡಿ ಮಾಡಿರ್ತೀವಲ್ಲ ದೇವ್ರಿಗೆ, ಅದು ಕೊಟ್ರೆ ಅದು ತಿಂತೀವಿ.
ಯಾವಾಗ ಶ್ರಾವಣದಾಗ ಬರ್ತೈತೆ? ಯಾವಾಗ ಯಾವಾಗ ಬರ್ತೈತೆ?
ಶ್ರಾವಣ ದೀಪಾವಳಿ ದೀಪಾವಳಿಗೆ ರೆಡಿ ಮಾಡ್ತಿದ್ವಿ ಸರ್, ಅವಾಗೆಲ್ಲ ತಗೊಂಡ್ಬರ್ತಿದ್ವಿ, ಅವಾಗೆಲ್ಲ ಕೊಡ್ತಿದ್ವಿ.
ಹಾಂ ಹಾಂ ಹಾಂ
ಒಂಥರ ಅದನ್ನ ನೋಡಿದ್ರೆ ಏನೋ ಒಂದ್ ದೈವ ಶಕ್ತಿ ಐತಿ ಅಂತ ಅನಿಸ್ತಿತ್ತು ಯಾವಾಗ.
ನೀವು ನೀವು ಮುಟ್ತಿದ್ರಿ ಏನು ಮಾಡ್ತಿದ್ರಿ?
ಹಾ, ಅದೇ ಏನು ಮಾಡ್ತಿರ್ಲಿಲ್ಲ,
ಮತ್ತು ಹಬ್ಬದೊಳಗೆಲ್ಲ ಒಂದು ಕೈ ಒಟ್ಟೆ ಯಾರಿಗೂ ಸಿಗ್ತಿದ್ದಿಲ್ಲ ಅಂತ.
ಏ ಯಾರಿಗೂ ಸಿಗ್ತಿದ್ದಿಲ್ಲ, ಅಷ್ಟು ಸ್ಪೀಡಾಗೆ ಹೋಗ್ತಿತ್ತು, ಅಷ್ಟು ಆಕ್ಟಿವ್ ಆಗೇ ಇತ್ತು.
ಹಾಂ ಹಾಂ ಹಾಂ
ಈಗಾದ್ರೂ ಅದು ನೋಡಿದ್ರೆ ಹಂಗೆ ಅನಿಸ್ತದೆ, ಮಗನ ಮಕ ನೋಡಿದ್ರೇನೆ ಅನಿಸ್ತೈತೆ ಎಷ್ಟು ಅಟ್ರಾಕ್ಟಿವ್ ಐತಿ ಅಂತ, ಅಷ್ಟು ಹಂಗಿತ್ತು.
ಹ್ಞೂ ಹ್ಞೂ ಇವಾಗ ನಿನ್ನೆ ನಿನ್ನೆ ರಾತ್ರಿ ಇದಾಯ್ತು ರೀ.
ಹಾ, ನಿನ್ನೆ ಐದು ಐವತ್ತೈದು.
ಏನು ಅದ್ರ ಸ್ಥಾನ ಮತ್ತೆ ಬೇರೆ ಯಾವ್ದಾರು ಹೋರಿ ತುಂಬತೈತೆ ಅನ್ಸುತ್ತೆ ನಿಮ್ಗೆ?
ಚಾನ್ಸೇ ಇಲ್ಲ ಸರ್, ಯಾರು ರೀಪ್ಲೇಸ್ ಮಾಡಕ್ ಚಾನ್ಸೇ ಇಲ್ಲ ಸರ್ ಆ ಊರಿಗೆ. ಅದ ಅದ ಇದ ಲಾಸ್ಟ್, ಇದ ಫಸ್ಟ್. ನಮ್ಮ ಊರಿಗೆ ಬಂದಿದ್, ನಮ್ಮ ಊರಿಗೆ ಬಂದಿದ್ ನಮ್ದು ಲಕ್ ಅನಿಸ್ತದೆ.
ಹ್ಞೂ ಈ ಇದಕ್ಕೆ ಯಾಕೆ ಹೆಸರು ಇಟ್ಟು ಅಂತೇನು
ನಮ್ ಬ್ರದರ್ಸ್ ಎಲ್ಲ ಸೇರಿ ಸೆಲೆಕ್ಟ್ ಮಾಡಿಟ್ಟಾರ ಸರ್ ಅದು.
ಹಾಂ
ಆದ್ರೆ ಬಟ್ ಹೆಸರಿಗೂ ಅದಿರೋದಕ್ಕೂ ಫುಲ್ ಅಪೋಸಿಟ್ ಸರ್. ಹೆಸರು ಮಾತ್ರ ರಾಕ್ಷಸ, ಅದಿರೋದ್ ಮಾತ್ರ ಫುಲ್ ಒಂಥರ ಸೈಲೆಂಟ್ ಆಗಿ ಯಾರೇನ ಹೋರಿ ಹಬ್ಬದೊಳಗ್ ಮಾತ್ರ ಅಷ್ಟು ಸ್ಪೀಡ್, ಅಷ್ಟು ಇದು ಇತ್ತು ಸರ್, ಅಷ್ಟ ಅಗ್ರೆಸಿವ್ ಐತಿ ಅಂತ ಅನಿಸ್ತು ಸರ್.
ಹಾಂ ಹ್ಮ್ ಮನಿಗೆ ಬಂದ್ಮೇಲೆ ಮನಿಗೆ ಬಂದ್ಮೇಲೆ ಇದೆಲ್ಲ ಏನು?
ಬಟ್ ಎಲ್ಲಾರ್ ಜೊತೆ ಮನಿ ಒಳಗ್ ಏನು ಇಲ್ಲ ಸರ್, ಹೆಸರಿಗೆ ಅಪೋಸಿಟ್, ಫುಲ್ ಡೆಡ್ ಅಪೋಸಿಟ್ ಇತ್ತು ಸರ್.
ಹ್ಮ್ ಹ್ಮ್ ಮತ್ತೆ ಇದಕ್ಕೆಲ್ಲ ಈಗ ಬರ್ತ್ಡೇ ಅದೆಲ್ಲ ಮಾಡ್ತಿದ್ರಲ್ಲ, ಅವಾಗ ನೀವು ಯಾವ ತರ ಇದ್ ಮಾಡ್ತಿದ್ರಿ?
ಹಾ, ಬರ್ತಡೆ ಮಾಡ್ತಿದ್ರು ಸರ್. ನಮ್ ಬ್ರದರ್ಸ್ ಎಲ್ಲ ಹೋಗ್ತಿದ್ರು, ಬ್ಲಡ್ ಡೊನೇಟ್ ಮಾಡ್ತಿದ್ರು, ಗೌರ್ಮೆಂಟ್ ಇಂದ್ರನ ಬ್ಲಡ್ ತಗೊಂಡ್ ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಎಲ್ರು ಬೇರೆ ಕಡೆಯಿಂದ ಬಹಳ ಜನ ಫ್ಯಾನ್ಸ್ ಇದ್ದಾರೆ.
ಈಗ ಯಾವ ತರ ನಿಮ್ಗೆ ಏನ್ ಅನ್ಸುತ್ತೆ?
ಅದು ನಮ್ ನಮ್ಮೂರಿಗೆ ಮಾತ್ರ ಹೀರೋನ ಸರ್.
ಹಾ
ಎಲ್ರಿಗೂ ಗರ್ಲ್ಸಿಗಾತು ಬಾಯ್ಸ್ಗಾತು ನಮ್ಮ ಅಣ್ಣಾರಿಗಂತೂ ಅದು ಎಲ್ಲ ಆಗ್ಬಿಟ್ಟಿತ್ತು. ಅದಕ್ಕೆ ಹೆಸರ ಜೀವ ಅಂತ ಇಟ್ಟಾರ.
ಹ್ಮ್
ಆಲ್ಮೋಸ್ಟ್ ಈಗ ರಾಕ್ಷಸ ಅಂತ ಕರೆಯಂಗೇ ಇಲ್ಲ ಸರ್, ಜೀವ ಅಂತಾನೆ ಕರೀತಾರ.
ಹ್ಮ್ ಹ್ಮ್ ಹ್ಮ್
ಜೀವ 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 ಅಂತಾನೆ ಕರೀತಾರ, ಗುಂಡ ಅಂತ ಕರೀತಾರ.
ಹ್ಮ್
ಆಲ್ಮೋಸ್ಟ್ ಅದಕ್ ಬಾಳ ಹೆಸರು ಅದು ಸರ್ ಹೇಳ್ಬೇಕು.
ಮತ್ ಬೇರೆ ಬೇರೆ ಕಡೆ ಎಲ್ಲ ಬರ್ತ್ಡೇ ಮಾಡ್ತಿದ್ರಲ್ಲ, ಇದನ್ನ ತಗೊಂಡೋಗಿ ಒಂದೊಂದ್ಸಲಿ ದೇವಗಿರಿಯಲ್ಲಿ
ಹಾ, ಮಾಡ್ತೀವಿ ಸರ್. ದೇವಗಿರಿ ಒಳಗಂತ್ರು ಬಾಳ ತಗೊಂಡು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಇಲ್ಲಿ ಹೆಂಗ್ ಮಾಡ್ತಿದ್ರ ಅಲ್ಲಿ ಹಂಗ ಮಾಡ್ತಾರ ಸರ್.
ಅಲ್ಲಿ ಫ್ಯಾನ್ಸ್
ಅಲ್ಲಿ ಫ್ಯಾನ್ಸ್ ಬಾಳ ಜನ.
ಹ್ಮ್ ತಮ್ಮ ಹೆಸರು?
ಪೂಜಾ.